Hello guys, welcome to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಅಂತ ಪ್ರತಿಯೊಬ್ಬರಿಗೂ thank you so much. And ಏನಿಲ್ಲ ಗೈಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನು ಗೊತ್ತಾ, ಇವತ್ತು ಬೆಳ ಬೆಳಗ್ಗೆ, ಅಂದರೆ ಬೆಳ ಬೆಳಿಗ್ಗೆ ಏನಿಲ್ಲ, ಒಂದು ಒಂಬತ್ತು ಗಂಟೆ ಎಲ್ಲ ಎದ್ದಿದ್ವಿ. ಎದ್ದು ಆಚೆ ಬಂದು ನೋಡಿದ ತಕ್ಷಣ ನವಿಲ್ಗ ನವಿಲು ನಮ್ಮ ಮನೆ ಹತ್ರನೇ ಬಂದಿತ್ತು. ಸೊ ಅಲ್ಲಿ ಮೇಲೆ ನಿಂತಿದೆ ನೋಡಿ, ನೀವೇ ನೋಡ್ಬೋದು, ಕಾಣಿಸುತ್ತೆ ನೋಡಿ. ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ನವಿಲು ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದೆ. ಆಮೇಲೆ ಇಲ್ಲೇ ಇರುತ್ತೆ ಅಂದ್ಕೊಂಡೆ, ಬಟ್ ಹಾರೋ ಹಾರೋಯ್ತದು ನೋಡಿ. ಹಾಗೆ ಅದನ್ನ ನಿಂತ್ಕೊಂಡು ಅದನ್ನ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ನವಿಲುಗರಿ ಎಷ್ಟು ಉದ್ದ ಇದೆ, ಸಖತ್ತಾಗಿತ್ತು ಗೈಸ್. ಅರೇ ವೀಡಿಯೋ ಮಾಡೋಕೆ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ ಫೋನು, ಸೊ ಅದರಿಂದ ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ನವಿಲು ನಿಮ್ಗೆ ಕಾಣ್ತಿರ್ಬೋದು, ಅಲ್ಲೇ ಇದೆ. ಸೊ ಇಷ್ಟೇ ಗೈಸ್, ಇದನ್ನೇ ನೋಡ್ತಾ ಸ್ವಲ್ಪ ಹೊತ್ತು ಕೂತಿದ್ದೆ. ಹಾಗೆ ಯೋಚನೆ ಮಾಡ್ತಿದ್ದೆ ನಾಷ್ಟ ಏನು ಮಾಡೋದು ಅಂತ, ಬೆಳಗ್ಗೆ ಟಿಫನ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಯೋಚನೆ ಮಾಡಿ ಮಾಡ್ತಿರ್ಬೇಕಾದ್ರೆ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೊಂಗಲ್ ಮಾಡೋಕ್ಕೆ ಹೆಸ್ರು ಬೇಳೆನ ತರಿಸ್ಕೋಬೇಕು, ಸೊ ತಗೊಬರಬೇಕು, ತರಿಸ್ಕೊಳ್ಳೋಣ ಇವಾಗ. ಹೆಸ್ರು ಬೇಳೆ ತರಿಸ್ಕೊಂಡು ಮಾಡೋಣ ನೆಕ್ಸ್ಟ್. ಹ್ಞೂ ಸೊ ಗೈಸ್, ಹೆಸ್ರು ಬೇಳೆ ಎಲ್ಲ ತಂದುಕೊಟ್ರು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಇವಾಗ. ಪೊಂಗಲ್, ಖಾರ ಪೊಂಗಲ್ನ ಮಾಡೋಣ ಇವಾಗ, ಬನ್ನಿ. ಸೊ ಹೆಸ್ರು ಬೇಳೆಯನ್ನ ಹೆಸ್ರು ಬೇಳೆ ಮತ್ತು ಅಕ್ಕಿನ ಸ್ಟಾರ್ಟಿಂಗ್ ನಾನು ಇಲ್ಲಿ ತೊಗೊಂಡಿದ್ದೀನಿ. ಅಕ್ಕಿನ ಇಷ್ಟು ತೊಗೊಂಡಿದ್ದೀನಿ ನೋಡಿ. ಅಕ್ಕಿನ ಕಮ್ಮಿ ತೊಗೊಳ್ಳಿ, ಹೆಸ್ರು ಬೇಳೆನ ಜಾಸ್ತಿ ಹಾಕ್ಕೊಳ್ಳಿ ನೋಡಿ. ಅಕ್ಕಿ ಇಷ್ಟು ತೊಗೊಂಡಿದ್ದೀನಿ. ಈಗ ಹೆಸ್ರು ಬೇಳೆ ಅದು ಅಷ್ಟೆಲ್ಲನೂ ನಾನು ಹೆಸ್ರು ಬೇಳೆನ ಹಾಕೋತೀನಿ. ಹೆಸ್ರು ಬೇಳೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಇವಾಗ ಇವಾಗ ಬಿಸಿಲುಗಾಲ ಬೇರೆ ಇದೆಯಲ್ವ, ತಂಪು ಅಂದರೆ ಹೆಸ್ರುಬೇಳೆ ತಂಪು ಅಂತ ಹೇಳ್ತಾರೆ ಅಲ್ವಾ. ಸೊ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೆರಡು ಮಿಕ್ಸ್ ಮಾಡಿ ಈಗ ತೊಳ್ಕೊಬೇಕು, ತೊಳಿಬೇಕು ಅದನ್ನು. ತೊಳೆಯೋಣ ಬನ್ನಿ ಇವಾಗ.
ನೋಡಿ, ಇಷ್ಟನ್ನು ಚೆನ್ನ ಅಂದರೆ ಹೆಸ್ರು ಬೇಳೆನೇ ಜಾಸ್ತಿ ಇದೆ ಅಲ್ವಾ? ಸೊ ಯಾವಾಗಲೂ ಅಷ್ಟೇ ಅಕ್ಕಿನ ಕಮ್ಮಿ ತೊಗೊಂಡು ಹೆಸ್ರು ಬೇಳೆನ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಅದನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನ ಆಚೆಗೆ ಹಾಕ್ಬಿಡಬೇಕು. ನೆಕ್ಸ್ಟು ಇದಕ್ಕೆ ನೀರನ್ನ ಆಚೆ ಹಾಕಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾ ಕುಕ್ಕರ್ಗೆ ಹಾಕೋಬೇಕು. ಒಂದೆರಡು ಮೂರು ವಿಸಿಲ್ ಕೂಗಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ತೊಳ್ಕೊಬಂದು ಇಟ್ಕೊಂಡಿದ್ದೀನಿ ಇವಾಗ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ ಇಲ್ಲಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಹಾಗೆ ಕುಕ್ಕರ್ ಕ್ಯಾಪ್ನ ಮುಚ್ಚಿ ಗ್ಯಾಸ್ ಆನ್ ಮಾಡಿಬಿಟ್ಟು ಇಡಬೇಕು. ಸೊ ನಾನು ಕುಕ್ಕರ್ ಕ್ಯಾಪ್ನ ಅಲ್ಲಿಟ್ಬಿಟ್ಟಿದ್ದೆ. ಸೊ ಸೊ ಇವಾಗ ನಾನು ಹಾಕ್ತಿದ್ದೀನಿ. ಸೊ ಅದು ಕೂಗೋ ಅಷ್ಟರಲ್ಲಿ ನಾನು ಚಟ್ನಿಗೆ ಮತ್ತು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಕೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋಬೇಕು ಇವಾಗ. ಅದನ್ನು ಆನ್ ಮಾಡಿಬಿಟ್ಟು ಅದನ್ನು ರೆಡಿ ಮಾಡ್ಕೋಬೇಕೀಗ. ಸೊ ಫೈನಲಿ ಇವಾಗ ಇಟ್ಟಿದ್ದೀನಿ. ಇವಾಗ ಅದಕ್ಕೆಲ್ಲ ರೆಡಿ ಮಾಡ್ಕೋತಿದ್ದೀನಿ ನಾನು. ನೋಡಿ, ಎಲ್ಲ ಇದನ್ನೆಲ್ಲ ತೊಗೊಂಡಿದ್ದೀನಿ. ನಾನು ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ಅಂದರೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕಾಯಿ, ಮೆಣಸು, ಶುಂಠಿ, ಸಾಸಿವೆ, ಕೊತ್ತಂಬರಿ ಸೊಪ್ಪು. ಸೊ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ವಿಸಲ್ ಕೂಗೋಕ್ಕೆ ಇಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು, ಸೊ ಮೊದಲು ಒಂದು ಬಾಣಲಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡಿದ ನಂತರ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ನೆಕ್ಸ್ಟು ಅಷ್ಟನ್ನು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಚಿಟಾರ್ ಪಟಾರ್ ಅಂತ ಅಂತಿರುತ್ತೆ. ಸೊ ನೆಕ್ಸ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಸೊ ನನಗೆ ಒಂದೇ ಕೈಲಿ ಹ್ಯಾಂಡ್ಲು ಮಾಡೋಕ್ಕಾಗಲ್ಲ, ಯಾಕಂದರೆ ಫೋನು ಇಟ್ಟಿದ್ದೀನಿ ಹಿಡ್ದಿದ್ದೀನಿ, ಈ ಕಡೆ ಮಾಡ್ತಾನೂ ಇರಬೇಕು. ಸೊ ಅದರಿಂದ ನೆಕ್ಸ್ಟು ಮೆಣಸು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಶುಂಠಿ, ಶುಂಠಿನೂ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕದು. ನೆಕ್ಸ್ಟು ಸ್ವಲ್ಪ ಅರಿಶಿನ, ಅಡುಗೆ ಅರಿಶಿನ ಅಡುಗೆ ಅರಿಶಿನ ಹಾಕ್ಕೊಳ್ಳಿ.
ನೋಡಿ, ಅರಿ ಅರಿಶಿನ ಹಾಕ್ಕೊಂಡಿದ್ದೆ ಅಲ್ವಾ. ಸೊ ನೆಕ್ಸ್ಟ್ ಇವಾಗ ನೋಡಿ ಗೈಸ್, ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಎಷ್ಟೆಲ್ಲ ಹಾಕ್ಕೊಂಡಿದ ನಂತರ ಈ ಕಡೆ ವಿಸಿಲ್ ಒಂದೆರಡು ಮೂರು ಕೂಗಿಸ್ಕೊಂಡಿದ್ದೀನಿ. ಈಗ ವಿಸಿಲ್ನ ಹೋಗಿಸ್ಬೇಕಲ್ವ, ಸೊ ಅದರಿಂದ ವಿಸಿಲ್ನ ಹೋಗಿಸ್ತಿದ್ದೀನಿ. ನೆಕ್ಸ್ಟು ಈ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಎಲ್ಲ. ನೋಡಿ, ಈ ರೀತಿ ಪಾಯಸದ ಥರ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಪಾಯಸದ ಥರ ಆಗಿದೆ. ಅದನ್ನು ಇದಕ್ಕೆ ಹಾಕೋಬೇಕು. ಒಗ್ಗರಣೆಗೆ ಏನೇನು ಹಾಕ್ಕೊಂಡಿದ್ದೆ ಅಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನಾನೇ ಟ್ರೈ ಮಾಡಿರೋದು. ನಾನೇ ಒಂದು ಯೂಟ್ಯೂಬಲ್ಲಿ ವ್ಲಾಗಲ್ಲಿ ನೋಡಿದ್ದೀನಿ ಅಡುಗೆ ಐಟಮ್ಸಲ್ಲಿ, ಅದನ್ನು ನಾನೇ ನೋಡಿಕೊಂಡು ಟ್ರೈ ಮಾಡಿರೋದು ಇದು. ನೋಡಿ, ಈ ರೀತಿ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿ. ಇದಕ್ಕೆ ಕಾಂಬಿನೇಷನ್ ಏನಂತ ಅಂದರೆ ಚಟ್ನಿ ಚಟ್ನಿ ಮಾಡ್ಕೋಬೇಕು. ಸೊ ಇಷ್ಟೇ ಗೈಸ್, ಚಟ್ನಿ ಮಾಡಿಕೊಂಡು ನಾಷ್ಟ ಮಾಡಿದೆ. ನೆಕ್ಸ್ಟು ಒಂದು ಪೊಮೆಗ್ರಾನೆಟ್ ಜ್ಯೂಸನ್ನ ತಗೋ ತರಿಸ್ಕೊಂಡಿದ್ದೆ. ಸೊ ಅದನ್ನು ಕುಡಿತಿದ್ದೀನಿ. ನೆಕ್ಸ್ಟು ನಾನು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಹೇರ್ಗೆ ಅಂತ ಕೇಳಿದ್ರಿ. ಸೊ ನಾನು ಯೂಸ್ ಮಾಡುವಂಥ ಆಯಿಲ್ ಯಾವುದು ಅಂದರೆ ವಾಟಿಕಾದು. ವಾಟಿಕಾ ಹಾಕ್ಕೊಳ್ಳೋದು ನಾನು. ಅಂದರೆ ಕೊಬ್ಬರಿ ಎಣ್ಣೆನೂ ಹಾಕ್ಕೋತೀನಿ, ಕೊಕೊನಟ್ ಆಯಿಲ್ ಅದನ್ನು ಹಾಕ್ಕೋತೀನಿ, ವಾಟಿಕಾ ಕೂಡ ಹಾಕ್ಕೋತೀನಿ. ಸೊ ಇಷ್ಟೇ ಗೈಸ್. ನೆಕ್ಸ್ಟು ಇಲ್ಲಿ ಪ್ರತಿ ಶನಿವಾರ ಇನ್ಸ್ಟಾ ಇನ್ಸ್ ಇನ್ಸ್ಟಾಲ್ಮೆಂಟ್ ಅಂತ ಒಬ್ಬರು ಬರ್ತಾರೆ. ಅವರು ಅಂದರೆ ಅಮೌಂಟನ್ನ ನಾವು ಯಾವಾಗಾದರೂ ಕಟ್ಕೋಬೋದು, ವಾರ ವಾರ ಮಾತ್ರ ಕೊಡಬೇಕು. ಒಂದು ನೂರು ರೂಪಾಯಿ ಐನೂರು ರೂಪಾಯಿ ಆದರೂ ಕೊಡ್ಬೋದು ಆ ರೀತಿ. ಇದನ್ನು ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ನಾವು ಇದೊಂದು ತಟ್ಟೆ ಸ್ಟ್ಯಾಂಡ್ ತೊಗೊಂಡ್ವಿ.